ನೋಡಿ ನಿಮ್ಮ ಹುಚ್ಚವ್ರು ಹೇಳ್ತಿರ್ತಾರೆ ಇಷ್ಟು ದೊಡ್ಡ ಮನೆ ಕಟ್ಟಿದ್ರೆ ಸುತ್ತಿ ನೀರು ಹೇಳ್ಕೊಂಡು ಹಣ ಮಾಡಿರುತ್ತೆ ಹೇಳ್ತಿರ್ತಾರೆ ಸರ್ ಹಾಗಾದ್ರೆ ನಮ್ಮಲ್ಲಿ ನ್ಯಾಯ ಇಲ್ವ ಸರ್ ನೋಡಿ ನಮ್ಮ ಕುಟುಂಬದ ಗೊತ್ತಪ್ಪ ಅವರು ಇದ್ದಾರೆ ಅವರ ಹತ್ರನೇ ಇದೆ ವೀರನಗರಿಯಲ್ಲಿ ಇದ್ದಾರೆ ನೋಡಿ ಇದು ನಮ್ಮ ಮನೆಯ ಮನೆಯಿಂದ ಆಗಿದ್ದ ಒಂದು ಅನ್ಯಾಯ ಆಗಿದೆ ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡುವ ಅಂತ ಹೇಳಿದ್ದಾರೆ ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್ ಇದೇ ವೀರನಗರ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಟಲ್ಲ ಗೌಡ ನಾನು ಸೌಜಿನ ಅಪ್ಪ ಅವನು ಸೌಜಿನ ಮಾವ ಅಂತ ಹೇಳಿದಕ್ಕೆ ಹೌದಾ ಮರೇ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದಿಲ್ಲ ಇನ್ನು ನೀನು ಈ ಪಕ್ಷದಲ್ಲೂ ಬಂದು ಹಣ ಕೊಡ್ತಾ ಇದ್ದಾರೆ ಅದನ್ನು ಸುಮ್ಮನೆ ಕೋರ್ಟು ಕತ್ತಿದೆ ಅಂತ ಅದನ್ನು ಖರ್ಚು ಮಾಡಬೇಡ ಇದ್ದ ಮಕ್ಕಳು ನೋಡ್ಕೊಂಡಿರು ಅಂತ ಹೇಳಿದ್ದಾರೆ ಅನ್ನೋದು ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ನೋಡ್ಕೊಂಡು ನಡಿ ಹೆಲ್ಮೆಟ್ ತರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದೀರ ಬಂದಿರ ಉದ್ದೇಶ ಒಂದೇನೆ ನಮ್ಮ ಪಾಪ ನಾವೇ ಮೊದಲೇನು ಕಳ್ಕೊಂಡ್ರೆ ನಾವು ಬೆಲೆ ಕಟ್ಟಬೇಕು ಸಾಧ್ಯ ಇಲ್ಲ ನಾನು ಇವತ್ತು ಬಂದಿದ್ದೇನೆ ಅಂತ ಹೇಳಿದ್ರೆ ಸಿ ಬಿ ಎಲ್ಲ ಮೇನ್ ಮೇಲ್ಮನೆ ಮಾಡ್ತಕ್ಕಂಥ ನಿರ್ಧಾರ ತಗೊಂಡಿದ್ದೆ ಆದ್ರೆ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಅದು ಕೇಳಿದ್ರೆ ಮಾಡ್ಕೊಂಡು ಏನೂ ತಲೆ ಕಟ್ಕೊಬ್ರೆ ನಾವು ಪಕ್ಷ ಆಗಿದ್ದೆಲ್ಲ ಆಯಿತು ಅದ್ರ ಬಗ್ಗೆ ನಾವು ನಾವಂತೂ ಪಾಪ ಮಗಳಕ್ಕೆ ವಾಪಸ್ ತಗೋಬೇಕಂತೂ ಸಾಧ್ಯ ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ಏನು ಸುಪ್ರೀಂ ಕೋರ್ಟ್ ಏನಾಗಬೇಕು ಖಂಡಿತ ನಾನು ನಿಮ್ಮ ಇರ್ತಾ ಇದ್ದಾರೆ ನಾನೇ ನೋಡಿದ್ದೇನೆ ಅವರ ಪ್ರೊಪರ್ಟಿಯಿಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ಆ ಒಂದು ನಮ್ಮ ಅಕ್ಕ ಇನ್ನೊಂದು ನಮ್ಮ ಭಾವ ಅಂತ ಮೂರನೇ ಅಕ್ಕ ಆ ನಂಬರ್ ನನಗಿದ್ರಲ್ಲಿ ಮಾಡೋಕೆ ಮಾಡೋಕ್ಕಾಗಿತ್ತು ಇದೇ ಜಿಪೇ ಕಟ್ ಮಾಡಿರ್ತಾರೆ ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ ಹೋಗಿರ್ಬೇಕು ನೀ ಎರಡು ಬರ್ಬೋದು ಅವರಿಗೆ ಹೊಡಿಲಿಕ್ಕೆ ಹೋಗ್ಬೇಡಿ ಅನ್ನೋ ಮಾತನ್ನು ಬಾಯಲ್ಲಿ